ಪ್ರತಿ ವರ್ಷ ನಮ್ಮ ಊರಿಂತ್ರ ಯಡೂರಿಗೆ ಪಾದಯಾತ್ರೆ ಹೋಗ್ತಾರೆ. ಸೊ ಹಿಂಗಾಗಿ ನಾವು ಗಾಡಿ ಮಾಡಿಸಿದ್ವಿ ರೀ. ನಮ್ಮ ದೋಸ್ತುಗಳೆಲ್ಲರೂ ಬಂದಿದ್ರು. ನಾವು ಈಗ ಮೂರನೇ ವರ್ಷ ಆತ ನಾ ಹೋಗಕತ್ತ. ನಮ್ಮ ದೋಸ್ತುಗಳು ಒಂದು ಸ್ವಲ್ಪ ಜನ ಬಿಗಿನರ್ಸ್ ಇದ್ರೆ, ಬಿಗಿನರ್ಸ್ ಅಂದ್ರೆ ಈ ವರ್ಷ ಬಂದಿದ್ರ. ಒಂದು ಸ್ವಲ್ಪ ಜನ ಭಾಳ 4-5 ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದವ್ರು ಇದ್ರು. ಸೊ ನಾವು ಹೋಗಕತ್ತ 3 ವರ್ಷ ಆತ್ರಿ. ಗಾಡಿ ತೊಗೊಂಡ ಗಾಡಿ ಒಳಗಡೆ ಹತ್ತಿ ಗೋಕಾಕ್ ಬರ್ತೀವಿ. ಗೋಕಾಕ್ದಿಂತ್ರ ನಮ್ಮ ಪಾದಯಾತ್ರೆ ಸ್ಟಾರ್ಟ್ ಮಾಡಿರ್ತೀವಿ. ಅಲ್ಲಿ ಒಂದು ಗುಡಿ ಐತಿ, ಗುಡಿ ಒಳಗಡೆ ಅನ್ನ ಪ್ರಸಾದ ಮಾಡಿಸಿರ್ತಾರೆ ಹೋಗುವಂಥ ಭಕ್ತರಿಗೆ. ಸೊ ಹಿಂಗಾಗಿ ನಾವು ಅಲ್ಲಿ ಊಟ ಮಾಡ್ಕೊಂಡಾರ ಅಲ್ಲಿಂತ್ರ ಜಾಗ ಬಿಟ್ವಿ. ಪ್ರಸಾದ ಎಲ್ಲ ತೊಗೊಂಡ್ವಿ. ಪ್ರಸಾದ ತೊಗೊಂಡು ಆದ್ಮೇಲೆ ಅಲ್ಲಿ ಗುಳ್ಗೆ ಕೊಡ್ತಾರೆ, ಪೇನ್ ಕಿಲ್ಲರ್, ಯಾಕಂದ್ರೆ ಕಾಲು ನಡೆಯುವಾಗ ನೋಸ್ಬಾರ್ದು ಅಂಥೇಳಿ. ಸೊ ಪೇನ್ ಕಿಲ್ಲರ್ ಎಲ್ಲ ಗುಳ್ಗೆ ತೊಗೊಂಡು ಅವನ್ನೆಲ್ಲ ತೊಗೊಂಡು ಕೆಲಸ ನಮ್ದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹುಡುಗರೆಲ್ಲ ಫುಲ್ ಜೋಶ್ದಾಗಿದ್ರು. ಗೋಕಾಕ್ದಾಗ ಜಾಗ ಬಿಟ್ವಿ. ಜಾಗ ಬಿಟ್ಟಾರ ಗಂಟಿಗೆ ಅಂತ ಬಂದ್ವಿ. ಅಂತಲ್ಲಿ ನಮಗೆ ನಾಷ್ಟ ಹಾಕ್ಸಿರ್ತಾರೆ. ಮತ್ತು ದುರ್ದುಂಡೆ ಅಂತ ಇರ್ತೈತಿ, ಅಲ್ಲೇ ಹಾಕ್ಸಿರ್ತಾರೆ. ಅಲ್ಲಿ ಮಾಡ್ಕೊಂಡವ್ರ ಇಲ್ಲಿ ಬಂದು ಇಲ್ಲಿ ಮತ್ತು ನಾಷ್ಟ ಎಲ್ಲ ಊಟ ಇರ್ತೈತಿ, ಭಕ್ತರು ಹಾಕ್ಸಿರ್ತಾರೆ. ಆಮೇಲೆ ಒಂದು 20 ಕಿಲೋಮೀಟ್ರ್ ಆದ್ಮೇಲೆ ಮತ್ತಲ್ಲಿ ಮಾವಿನ ತೋಟ ಅಂತೈತಿ, ಅಂತಲ್ಲಿ ಹೋಗಿ ಮತ್ತಲ್ಲಿ ಅಲ್ಲಿ ಊಟ ಹಾಕ್ಸಿರ್ತಾರೆ. ಮಸ್ತ್ ಊಟ, ಡಿಜೆ ಗೀಜೆ ಹಚ್ಚಿರ್ತಾರೆ. ಮತ್ತು ಎಣ್ಣೆ ಕೊಡ್ತಾರೆ ಅಲ್ಲಿ. ಎಣ್ಣೆ ಅಂದ್ರೆ ಕಾಲಿಗೆ ಹಚ್ಕೊಳಕ್ಕೆ, ಅದು ಕಾಲು ನೋವು ಆಗಬಾರ್ದು ಅಂತೇಳಿ. ಮಾವಿನ ತೋಟದಾಗ ಊಟ ಮಾಡಿದ್ವಿ. ಊಟ ಮಾಡಿದ್ಮೇಲೆ ಅಲ್ಲಿ ಒಂದು 10 ಕಿಲೋಮೀಟ್ರ್ ರೈಲ್ವೆ ಹಳಿ ಮ್ಯಾಗ ನಡಿಬೇಕು. ನಡ್ಕೊಂಡು ಬಂದು ಆಮೇಲೆ ಮತ್ತು ಇಲ್ಲೊಂದು ರಾಯಬಾಗ್ದ ಗುಡ್ಡ ಐತ್ರಿ, ಗುಡ್ಡದಾಗ ಹಾಸಿ ಹೋಗ್ಬೇಕು, ರಾಯಬಾಗ್ ಹೋಗ್ಬೇಕು ನಾವು. ಸೊ ರಾಯಬಾಗ್ ಹೋಗುವಾಗ ಅದು ನಮ್ಗೆ ದಾರಿ ಗೊತ್ತಾಗಂಗಿಲ್ಲ. ಅದಕ್ಕೆ ಏನು ಮಾಡಿರ್ತೀವಿ ನಾವು, ಊರನವ್ರು ದೊಡ್ಡವ್ರು ಅಣ್ಣಗಳು ಹೋಗ್ತಿರ್ತಾರೆ, ಅವ್ರ ಹಿಂದಿಂದ ಹೋಗ್ತೀವಿ. ಆಮೇಲೆ ರಾಯಬಾಗ್ ರೀಚ್ ಆದ್ಮೇಲೆ ಏನು ಮಾಡ್ತೀವಿ, ನಮಗೆ ರೋಡ್ ಗೊತ್ತಿರ್ತೈತಿ. ಸೊ ಹಿಂಗಾಗಿ ಅವ್ರಿಗೆ ಜಲ್ದಿ ಬಿಟ್ಟು ಬಿಡ್ತೀವಿ. ನಾವು ಆರಾಮ್ಸೆ ರೆಸ್ಟ್ ತೊಗೊಂಡು ಆರಾಮ್ ನಡ್ಕೊಂತ ಹೋಗ್ತೀವಿ. ಥಂಡಿ ಭಾಳ ಇತ್ತು, ಹಿಂಗಾಗಿ ಫುಲ್ ಪ್ಯಾಕ್ ಆಗಿದ್ವಿ. ಮತ್ತು 5 ಗಂಟೆಗೆ ಬೆಳಿಗ್ಗೆ ರಾಯಬಾಗ್ ರೀಚ್ ಆದ್ವಿ. ಅದಾದಮೇಲೆ ಅಂಕ್ಲಿ ಫ್ಯಾಕ್ಟ್ರಿ ಕಡೆ ಹೋದ್ವಿ. ಅಂಕ್ಲಿ ಫ್ಯಾಕ್ಟ್ರಿ ಕಡೆ ಅಲ್ಲಿ ಒಂದು ಚಹಾ ಅಂಗಡಿಯಾಗ ಫ್ರೀ ಕೊಡತ್ತಿದ್ರು ಅವ್ರು ಚಹಾ ಅತಿ ಚಹಾ ಬಿಸ್ಕಿಟ ಅದನ್ನೆಲ್ಲ ಕುಡ್ಕೊಂಡ್ವಿ. ಆಮೇಲೆ ಯಾರ್ಯಾರಿಗೆ ಗಾಡಿ ಮಾಡಿಸಿದ್ವಿ ನಾವು, ಯಾರ್ಯಾರು ನಡ್ಯಾಕೆ ಆಗೋಲ್ಲಲ್ಲ ಅಂಥವ್ರೆಲ್ಲ ಗಾಡಿ ಹತ್ತತ್ತಿದ್ರು. ನಮ್ಮ ಹುಡುಗರು ಭಾಳ ಜನ ಪುಂಡ್ರಿದ್ರು. ಏ ನಾವು ನಡಿತೇನೆ ನಡಿತೇನೆ ಅಂತ ಬಂದವ್ರು, ಈ ವರ್ಷ ಬಂದವರೆಲ್ಲ ಹತ್ತಿದ್ರು ಗಾಡಿ. ನಮ್ಮ ಕಡೆ ನಡ್ಯಾಕೂ ಎನರ್ಜಿ ಇರಲಿಲ್ಲ. ನಮ್ಮ ದೋಸ್ತ್ ಮಾತ್ರ ಮುತ್ತು ಅಲ್ಲಿ ಸೈಡ್ ಒಂದು ಪಿಸ್ತೂಲ್ ಬಿದ್ದಿತ್ತು, ಅದನ್ನ ತೊಗೊಂಡು ಜಾನಪದ ಹಾಡು ಹಾಡ್ಕೊಂಡು ಹೊಂಟಿದ್ದ. ಅಲ್ಲಿ ಗುಡಿ ಕಡೆ ಕೃಷ್ಣಾ ನದಿ ಬರ್ತೈತಿ, ಅದ ಬ್ರಿಡ್ಜನ್ನ ಇಲ್ಲಿ ಅದ ನದಿದನ ಬ್ರಿಡ್ಜ್ ಕಟ್ಟಾರ ಇಲ್ಲಿ. ಸೊ ಇಲ್ಲಿಂತ್ರ ಗುಡಿ ಇನ್ನು 3 ಕಿಲೋಮೀಟ್ರ್ ಐತೆ ಅಷ್ಟೇ. ಆದ್ರೆ ನಡ್ಯಾಕೆ ಮಾತ್ರ ಎನರ್ಜಿ ಇರಲಿಲ್ಲ, ಏನೂ ಇರಲಿಲ್ಲ. ಆದರೂ ಹೆಂಗೋ ಮಾಡಿ ಹೊಂಟಿದ್ವಿ. ನಮ್ಮ ಗೋಕಾಕ್ದಿಂತ್ರ ಇಲ್ಲ ಅಂದರೂ ಒಂದು 70 ಕಿಲೋಮೀಟ್ರ್ ಆಕೈತ್ರಿ ಯಡೂರ. ಈ ಬ್ರಿಡ್ಜ್ದಿಂತ್ರ ನಮ್ಗೆ 3 ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು. ಜಸ್ಟ್ ಅದು 3 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ನಾವು 1.5 ತಾಸು ತೊಗೊಂಡೇವಿ. ಆಮೇಲೆ ಫೈನಲಿ ರೀಚ್ ಆದ್ವಿ ಗುಡಿಗೆ. ಗುಡಿದು ಇನ್ನೂ ಕೆಲಸ ನಡೆದಿತ್ತು, ಇನ್ನೂ ಏನೇನೋ ಕೆಲಸ ಮಾಡಕತ್ತಾರ, ಭಾಳ ಇಂಪ್ರೂವ್ಮೆಂಟ್ ಮಾಡಕತ್ತಾರ. ಆಮೇಲೆ ಗುಡಿ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ದೇವ್ರ ದರ್ಶನ ಆತಿ ತೊಗೊಂಡು ಇದನ್ನು ಮಾಡ್ಕೊಂಡ್ವಿ. ಕಾಲಂತ್ರಿ ಭಾಳ ನೋಸಾಕತ್ತಿತ್ತು. ಹಿಂಗಾಗಿ ಎಲ್ಲಾರು ಒಂದು ಕಡೆ ಜಾಗ ಸಿಕ್ಕರೆ ಸಾಕಂತೇಳಿ ಹೋಗಿ ಒಂದು ಕಡೆ ಗುಡಿ ಕಡೆ ಹೊರಗಡೆ ಜಾಗ ನೋಡ್ಕೊಂಡು ಅಲ್ಲೇ ಮಕ್ಕೊಂಡ್ವಿ. ಈಗ ರೂಮ್ ಗೀಮ್ ಸದ್ಯಕ್ಕೆ ಯಾವ ನೋಡಲಿಲ್ಲ, ಯಾಕಂದ್ರೆ ಕಾಲು ನೋಸೋ ಸಂಬಂಧ ಆಮೇಲೆ ನೋಡೋಣ ಬಿಡ ಅಂತೇಳಿ ಎಲ್ಲರೂ ರೆಸ್ಟ್ ತೊಗೊಂಡ್ವಿ. ಬ್ಲಾಗ್ ಪಾರ್ಟ್ 2 ಬರ್ತೈತಿ, ಸ್ಟೇಟ್ ಆಗಿರಿ.